ಇವತ್ತು ಶ್ರೀರಂಗಪಟ್ಟಣ ತಾಲೂಕಿನ ಕೊತ್ತತ್ತಿ ಗ್ರಾಮ ಪಂಚಾಯತಿ ಬಂದಿದ್ದೀವಿ. ಇಲ್ಲಿ ಎಲ್ಲ ನೋಡ್ತಾ ಇದ್ರಿ, ಜನ ಎಲ್ಲರೂ ಬಂದಿದ್ದಾರೆ. ಪ್ರಚಾರ ಸ್ಟಾರ್ಟ್ ಆಗಿದೆ. ಇನ್ನು ನೀವೇ ನೋಡ್ತಾ ಇದ್ದೀರಿ, ಎಲ್ಲ ಚೆನ್ನಾಗಿದೆ.
ಜನಗಳ ರೆಸ್ಪಾನ್ಸ್ ಹೆಂಗಿದೆ?
ಚೆನ್ನಾಗಿ ಎಲ್ಲ ನಮ್ಮ ಮತದಾರ
ನಿನ್ನೆ ರಾಹುಲ್ ಗಾಂಧಿ ಅವರು ಬಂದಿದ್ರು, ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ನಿಮ್ಗೆ ಅಂತ?
ರಾಹುಲ್ ಗಾಂಧಿ ಸೆಂಟ್ರಲ್ ಅಲ್ಲಿ ಸ್ಕೀಮ್ಗಳೆಲ್ಲ ಅನೌನ್ಸ್ ಮಾಡಿದ್ರು. ನಮ್ಮ ಏನೇನು ಅವ್ರು ನಮ್ಮ ಸರ್ಕಾರ ಬಂದ್ರೆ ಏನೇನ್ ಮಾಡ್ತೀವಿ ಎಲ್ಲದು ಡೀಟೇಲ್ ಡೀಟೇಲ್ ಆಗಿ ಹೇಳಿದ್ದಾರೆ. ಚೆನ್ನಾಗಿದೆ. ಬಂದು ಎಲ್ಲರೂ ಯಥೇಚ್ಛ ಒಂದ್ ಲಕ್ಷಕ್ಕೂ ಹೆಚ್ಚು ಜನ ಸೇ ಬಂದು ಸೇರಿದ್ರು.
ಇವತ್ತು ನಟ ದರ್ಶನ್ ನಿಮ್ ಪರವಾಗಿ ಪ್ರಚಾರ ಮಾಡ್ತಿದ್ದಾರೆ ಮಳವಳ್ಳಿ ಕ್ಷೇತ್ರದಲ್ಲಿ, ಏನ್ ಹೇಳ್ತೀರಿ?
ಹೌದು, ದರ್ಶನ್ ಅವ್ರು ನಾವು ಮೊದಲಿಂದ ಸ್ನೇಹಿತರು.
ಹಾ ಹಾ
ಅವ್ರು ಕೇಳ್ಕೊಂಡೆ, ಇಲ್ಲ ಬರ್ತೀನಿ ನಾನು ನಾಲ್ಕು ದಿನ ನಿಮ್ ಜೊತೆ ಇರ್ತೀನಿ ಅಂತ ಹೇಳಿದ್ರು. ನಾನು ಹೋಗಿ ಜಾಯ್ನ್ ಆಯ್ತು ನಾಲ್ಕು ಗಂಟೆಗೆ. ನಮ್ಮ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ.
ಎಷ್ಟು ಗಂಟೆಗೆ ಬರ್ತಾರೆ? ಏನು ಏನಿದೆ ಪ್ಲಾನ್?
ಈಗ ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗೆ ಬರ್ತಾರೆ. ಸಾಯಂಕಾಲ ಗಂಟೆ ಇರ್ತಾರೆ.
ಎಷ್ಟು ಎಷ್ಟೊತ್ತಿರ್ತಾರೆ?
ಸಾಯಂಕಾಲ ಆರು ಗಂಟೆ ಗಂಟೆ ಇರ್ತಾರೆ.
ಸಂಜೆ ಆರು ಗಂಟೆ ಮಳವಳ್ಳಿ ಕ್ಷೇತ್ರದಲ್ಲಿ ಪ್ರಚಾರ.
ಮಳವಳ್ಳಿ ಕ್ಷೇತ್ರ ಎಲ್ಲ ಹೆಡ್ ಕ್ವಾರ್ಟರ್ಗಳಲ್ಲಿ ಇದು ಮಾಡಿ ಪ್ರಚಾರ.
ದರ್ಶನ್ ಅಭಿಮಾನಿಗಳ ಬಲ ನಿಮ್ಗೆ ಸಿಕ್ಕಿದ್ರೆ ಏನ್ ಅನ್ಸುತ್ತೆ?
ಹ್ಮ್ ಈಗ ಏನಿಲ್ಲದೆ ಎಲ್ಲ ಅವ್ರ ಬಲನೂ ನಮಗೆ ಸಿಕ್ಕಿ ಇನ್ನೂ ಅತಿ ಹೆಚ್ಚಿಗೆ ಶಕ್ತಿ ಬರ್ತದೆ ನಮಗೆ.
ಹಾ, ಶಕ್ತಿ ಬರುತ್ತೆ.
ಹೌದು,
ನೀವು ಹೋದ್ ಕಡೆ ಎಷ್ಟೊಂದು ಹಳ್ಳಿ ಸುತ್ತಿದ್ದೀರಾ, ಹೆಂಗಿದೆ ಸರ್, ಹೆಂಗಿದೆ ಸ್ವಾಗತ?
ನಾನು ಆಲೇ ಹೆಚ್ಚು ಕಡಿಮೆ ಎರಡು ತಿಂಗಳು ಸುತ್ತಾ ಇದ್ದೀನಿ. ಚೆನ್ನಾಗಿದೆ. ಬಂದಾಗ ನೀವು ನೀವು ಹೇಳ್ತಿದ್ರಿ, ನೀವು ಯಾರು ಪರಿಚಯ ಇಲ್ಲ ಅಂತೀರಾ, ಹಂಗೆ ಹಿಂಗೆ ಅಂತ. ಈಗ ಕೇಳಿ ಯಾರು, ಈಗ ನಾನು ನೋಡಿದ್ರೆ ನಂಗೆ ಗೊತ್ತಾಗ್ತದೆ, ಎಲ್ಲರೂ ಮನ್ ಮನೆಯಲ್ಲೂ ಹೇಳ್ತಾರೆ ಸ್ಟಾರ್ ಚಂದ್ರು ಯಾರು ಅಂತ.
ಹೋದಾಗ ಏನ್ ಕೇಳ್ಕೊತಾ ಇದ್ದೀರಾ ಸರ್ ಹಳ್ಳಿಗಳು?
ನಾನೇನಿಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡಿ, ನಿಮ್ ಜೊತೆ ಇರ್ತೀನಿ, ಮಂಡ್ಯ ಜಿಲ್ಲೆ ಹೆಸರು ಉಳಿಸ್ತೀನಿ. ನಿಮ್ಗೆ ನಿಮ್ಗೆ ಏನ್ ಬೇಕು, ಮಂಡ್ಯ ಮತ್ತೆ ನಮ್ಮ ಕೇಂದ್ರದಲ್ಲಿ ಏನಾಗಬೇಕು, ಮತ್ತೆ ನಮ್ಮ ಜಿಲ್ಲೆಯಲ್ಲಿ ಏನಾಗಬೇಕು, ಏನೇನು ಅನುದಾನ ಬರಬೇಕು, ಡೆವಲಪ್ಮೆಂಟ್ ವರ್ಕ್ ಆಗ್ಬೇಕು, ನಮ್ಮ ಶಾಸಕರ ಜೊತೆಗೂಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೂಡಿ ಕೆಲಸ ಮಾಡ್ತೀನಿ. ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೇನೆ. ನೂರಕ್ಕೆ ನೂರು ವಿಶ್ವಾಸ ಇದೆ.
ಆಯ್ತು,
ಇವತ್ತು ಶ್ರೀರಂಗಪಟ್ಟಣ ತಾಲೂಕಿನ ಕೊತ್ತತ್ತಿ ಗ್ರಾಮ ಪಂಚಾಯತಿ ಬಂದಿದ್ದೀವಿ. ಇಲ್ಲಿ ಎಲ್ಲ ನೋಡ್ತಾ ಇದ್ರಿ, ಜನ ಎಲ್ಲರೂ ಬಂದಿದ್ದಾರೆ. ಪ್ರಚಾರ ಸ್ಟಾರ್ಟ್ ಆಗಿದೆ. ಇನ್ನು ನೀವೇ ನೋಡ್ತಾ ಇದ್ದೀರಿ, ಎಲ್ಲ ಚೆನ್ನಾಗಿದೆ.
ಜನಗಳ ರೆಸ್ಪಾನ್ಸ್ ಹೆಂಗಿದೆ?
ಚೆನ್ನಾಗಿ ಎಲ್ಲ ನಮ್ಮ ಮತದಾರ
ನಿನ್ನೆ ರಾಹುಲ್ ಗಾಂಧಿ ಅವರು ಬಂದಿದ್ರು, ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ನಿಮ್ಗೆ ಅಂತ?
ರಾಹುಲ್ ಗಾಂಧಿ ಸೆಂಟ್ರಲ್ ಅಲ್ಲಿ ಸ್ಕೀಮ್ಗಳೆಲ್ಲ ಅನೌನ್ಸ್ ಮಾಡಿದ್ರು. ನಮ್ಮ ಏನೇನು ಅವ್ರು ನಮ್ಮ ಸರ್ಕಾರ ಬಂದ್ರೆ ಏನೇನ್ ಮಾಡ್ತೀವಿ ಎಲ್ಲದು ಡೀಟೇಲ್ ಡೀಟೇಲ್ ಆಗಿ ಹೇಳಿದ್ದಾರೆ. ಚೆನ್ನಾಗಿದೆ. ಬಂದು ಎಲ್ಲರೂ ಯಥೇಚ್ಛ ಒಂದ್ ಲಕ್ಷಕ್ಕೂ ಹೆಚ್ಚು ಜನ ಸೇ ಬಂದು ಸೇರಿದ್ರು.
ಇವತ್ತು ನಟ ದರ್ಶನ್ ನಿಮ್ ಪರವಾಗಿ ಪ್ರಚಾರ ಮಾಡ್ತಿದ್ದಾರೆ ಮಳವಳ್ಳಿ ಕ್ಷೇತ್ರದಲ್ಲಿ, ಏನ್ ಹೇಳ್ತೀರಿ?
ಹೌದು, ದರ್ಶನ್ ಅವ್ರು ನಾವು ಮೊದಲಿಂದ ಸ್ನೇಹಿತರು.
ಹಾ ಹಾ
ಅವ್ರು ಕೇಳ್ಕೊಂಡೆ, ಇಲ್ಲ ಬರ್ತೀನಿ ನಾನು ನಾಲ್ಕು ದಿನ ನಿಮ್ ಜೊತೆ ಇರ್ತೀನಿ ಅಂತ ಹೇಳಿದ್ರು. ನಾನು ಹೋಗಿ ಜಾಯ್ನ್ ಆಯ್ತು ನಾಲ್ಕು ಗಂಟೆಗೆ. ನಮ್ಮ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ.
ಎಷ್ಟು ಗಂಟೆಗೆ ಬರ್ತಾರೆ? ಏನು ಏನಿದೆ ಪ್ಲಾನ್?
ಈಗ ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗೆ ಬರ್ತಾರೆ. ಸಾಯಂಕಾಲ ಗಂಟೆ ಇರ್ತಾರೆ.
ಎಷ್ಟು ಎಷ್ಟೊತ್ತಿರ್ತಾರೆ?
ಸಾಯಂಕಾಲ ಆರು ಗಂಟೆ ಗಂಟೆ ಇರ್ತಾರೆ.
ಸಂಜೆ ಆರು ಗಂಟೆ ಮಳವಳ್ಳಿ ಕ್ಷೇತ್ರದಲ್ಲಿ ಪ್ರಚಾರ.
ಮಳವಳ್ಳಿ ಕ್ಷೇತ್ರ ಎಲ್ಲ ಹೆಡ್ ಕ್ವಾರ್ಟರ್ಗಳಲ್ಲಿ ಇದು ಮಾಡ್ಬಿಡ್ತಾರೆ.
ದರ್ಶನ್ ಅಭಿಮಾನಿಗಳ ಆ ಬಲ ನಿಮ್ಗೆ ಸಿಕ್ಕಿದ್ರೆ ಏನ್ ಅನ್ಸುತ್ತೆ
ಹ್ಮ್ ಈಗ ಏನಿಲ್ಲದೆ ಎಲ್ಲ ಅವ್ರ ಬಲನೂ ನಮಗೆ ಸಿಕ್ಕಿ ಇನ್ನೂ ಅತಿ ಹೆಚ್ಚಿಗೆ ಶಕ್ತಿ ಬರ್ತದೆ ನಮಗೆ.
ಶಕ್ತಿ ಬರುತ್ತೆ.
ಹೌದು.
ನೀವು ಹೋದ್ ಕಡೆ ಇಷ್ಟೊಂದು ಹಳ್ಳಿ ಸುತ್ತಿದ್ದೀರಾ, ಹೆಂಗಿದೆ ಸರ್? ಹೆಂಗಿದೆ ಸ್ವಾಗತ?
ನಾನು ಆಲೇ ಹೆಚ್ಚು ಕಡಿಮೆ ಎರಡು ತಿಂಗಳಿಂದ ಸುತ್ತಾ ಇದ್ದೀನಿ, ಚೆನ್ನಾಗಿದೆ. ಬಂದಾಗ ನೀವು ನೀವು ಹೇಳ್ತಿದ್ರಿ ನೀವು ಯಾರು ಪರಿಚಯ ಇಲ್ಲ ಅಂತೀರಾ, ಹಂಗೆ ಹಿಂಗೆ ಅಂತ. ಈಗ ಕೇಳಿ ಯಾರು, ಈಗ ನಾನು ನೋಡಿದ್ರೆ ನಂಗೆ ಗೊತ್ತಾಗ್ತದೆ, ಎಲ್ಲರೂ ಮನ್ ಮನೆಯಲ್ಲೂ ಹೇಳ್ತಾರೆ ಸ್ಟಾರ್ ಚಂದ್ರು ಯಾರು ಅಂತ.
ಹೋದಾಗ ಏನ್ ಕೇಳ್ಕೊತಾ ಇದ್ದೀರಾ ಸರ್ ಹಳ್ಳಿಗಳು?
ನಾನೇನಿಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡಿ, ನಿಮ್ಮ ಜೊತೆ ಇರ್ತೀನಿ, ಮಂಡ್ಯ ಜಿಲ್ಲೆ ಹೆಸರು ಉಳಿಸ್ತೀನಿ. ನಿಮ್ಗೆ ನಿಮ್ಗೆ ಏನು ಬೇಕು, ಮಂಡ್ಯ ಮತ್ತೆ ನಮ್ಮ ಕೇಂದ್ರದಲ್ಲಿ ಏನಾಗಬೇಕು, ಮತ್ತೆ ನಮ್ಮ ಜಿಲ್ಲೆಯಲ್ಲಿ ಏನಾಗಬೇಕು, ಏನೇನು ಅನುದಾನ ಬರಬೇಕು, ಡೆವಲಪ್ಮೆಂಟ್ ವರ್ಕ್ ಆಗ್ಬೇಕು, ನಮ್ಮ ಶಾಸಕರ ಜೊತೆಗೂಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೂಡಿ ಕೆಲಸ ಮಾಡ್ತೀನಿ. ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ.
ವಿಶ್ವಾಸ ಇದೆಯಾ ಸರ್?
ನೂರಕ್ಕೆ ನೂರು ವಿಶ್ವಾಸ ಇದೆ.
ಆಯ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.